ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ amruthadaare serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಜೈ ಹೇಗಾದರೂ ಮಾಡಿ ಆ ಭೂಮಿಕಾ ಕತೆನ ಮುಗಿಸ್ಬೇಕು ಅಂತ ಅಂದ್ಕೊಳ್ತಾನೆ. ಭೂಮಿ ಬದುಕಿದಷ್ಟು ನಮಗೇನೆ ಪ್ರಾಬ್ಲಮ್ ಅಂತ ಅಂದ್ಕೊಂಡ್ಬಿಟ್ಟು ಈ ಕಡೆ ಶಕುಂತ್ಲಾಗೆ ಕಾಲ್ ಮಾಡ್ತಾನೆ. ಮಾಮ್, ನಾನು ನಿನ್ನ ಹತ್ರ ಮಾತಾಡಬೇಕು, ನೀನು ಎಲ್ಲಿದ್ಯಾ ಅಂತ ಹೇಳ್ತಾನೆ. ನಾನು ಇವಾಗ ಹಾಲಲ್ಲಿದ್ದೀನಿ ಅಂದಾಗ, ಅಮ್ಮ ಇದು ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರ, ಯಾರಿಗೂ ಕೂಡ ಗೊತ್ತಾಗಬಾರ್ದು, ಮೊದಲು ನೀನು ರೂಮಿಗೆ ಬಾ ಅಂತ ಹೇಳ್ತಾನೆ. ಈ ಕಡೆ ಅದನ್ನ ಸೃಜನ್ ಮತ್ತೆ ಭೂಮಿಕಾ ಇಬ್ರು ಕೂಡ ಕೇಳಿಸ್ಕೊಳ್ತಾ ಇರ್ತಾರೆ. ಶಕುಂತ್ಲಾ ಕೂಡ ರೂಮಿಗೆ ಬಂದ್ಬಿಟ್ಟು ಡೋರ್ ಲಾಕ್ ಮಾಡ್ಕೊಂಡು ಜೈ ಹತ್ರ ಮಾತಾಡ್ತಾಳೆ. ಏನಾಯ್ತು ಜೈ, ಯಾಕೆ ರೂಮಿಗೆ ಬರೋಕೆ ಹೇಳ್ದೆ ಅಂತ ಶಕುಂತ್ಲಾ ಕೇಳಿದಾಗ, ಅಮ್ಮ ನಾನೊಂದು ಮಾಸ್ಟರ್ ಪ್ಲಾನ್ನ ಮಾಡಿದ್ದೀನಿ, ಹೇಗಾದರೂ ಮಾಡಿ ಆ ಭೂಮಿಕಾ ಕತೆನ ಮುಗಿಸ್ಬೇಕು ಅಂತ ಇದ್ದೀನಿ. ಸೊ ನಾನು ಅನ್ಕೊಂಡಾಗೆ ಆಯಿತು ಅಂದರೆ ಆ ಭೂಮಿಕಾ ಕತೆನ ಆರಾಮಾಗಿ ಮುಗಿಸ್ಬೋದು ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯಾ ಜೈ ಅಂತ ಹೇಳ್ತಾನೆ. ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದಿದೆ ಅಂತ ನಾನು ಗೌತಮ್ ವಾಯ್ಸಲ್ಲಿ ಭೂಮಿಕಾಗೆ ಕಾಲ್ ಮಾಡ್ತೀನಿ. ಆವಾಗ ಭೂಮಿಕಾ ಕೂಡ ತುಂಬ ಗಾಬರಿ ಆಗಿಬಿಟ್ಟು ಎದ್ನೋ ಬಿದ್ನೋ ಅಂತ ಗೌತಮ್ನ ಕಾಪಾಡಬೇಕು ಅಂತ ಆ ಫ್ಯಾಕ್ಟ್ರಿಗೆ ಬಂದೇ ಬರ್ತಾಳೆ. ಅದೇ ನಮಗೆ ಒಳ್ಳೆ ಸಮಯ ಅಮ್ಮ, ಅಲ್ಲಿ ಯಾರಿಗೂ ಏನೂ ಗೊತ್ತಾಗದೇ ಇರೋ ಹಾಗೆ ನಾನು ಭೂಮಿಕಾ ಕತೆನ ಮುಗಿಸ್ಬಿಡ್ತೀನಿ ಅಂದಾಗ ಈ ಕಡೆ ಭೂಮಿಕಾ ಮತ್ತು ಸೃಜನ್ ಇಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ಜೈ, ಇದೆಲ್ಲ ಮಾಡೋಕ್ಕೆ ಸಾಧ್ಯನಾ? ಮೋರೆವರು ಗೌತಮ್ ಕಾಲ್ ಮಾಡಿದಾಗೆ ನೀನು ಭೂಮಿಕಾ ಹತ್ರ ಹೇಗೆ ಮಾತಾಡ್ತೀಯ ಅಂದಾಗ, ಅಮ್ಮ ನೀನು ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡ, ಇವಾಗ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ. ನಾನು ಗೌತಮ್ ವಾಯ್ಸಲ್ಲಿ ಭೂಮಿಕಾ ಹತ್ರ ಮಾತಾಡಿ ಆ ಗೌಡಮ್ಗೆ ಬರೋ ಥರ ನಾನು ಮಾಡ್ತೀನಿ ಅಂದಿದ ತಕ್ಷಣ, ಸರಿ ಜೈ, ಏನಾದರೂ ಮಾಡು, ಒಟ್ಟಿನಲ್ಲಿ ಹುಷಾರಾಗಿರು, ಯಾಕೆಂದರೆ ಆ ಭೂಮಿಕಾಗೆ ನಮ್ಮ ಮೇಲೆ ಅನುಮಾನ ಶುರುವಾಗಿದೆ. ಈ ಸಲ ಯಾವುದೇ ಕಾರಣಕ್ಕೂ ನಮ್ಮ ಪ್ಲ್ಯಾನು ಫ್ಲಾಪ್ ಆಗಬಾರ್ದು, ಹಾಗೆ ಆ ಭೂಮಿಕಾ ಕೈಗೆ ನಾವು ಸಿಕ್ಕಾಕೊಳ್ಬಾರ್ದು ಅಂದಿದ ತಕ್ಷಣ, ಮಾಮ್ ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ, ಈ ಪ್ಲ್ಯಾನ್ನ ನಿನ್ನ ಹತ್ರ ಹೇಳ್ಬೇಕು ಅಂತ ಕಾಲ್ ಮಾಡಿದ್ದು ಅಂತ ಹೇಳ್ತಾನೆ. ಈ ಕಡೆ ಅದನ್ನು ಕೇಳಿಸ್ಕೊಂಡ್ಬಿಟ್ಟು, ಏನು ಮೇಡಮ್ ಇವ್ರು ನಿಜವಾಗ್ಲೂ ಇಷ್ಟು ಕೆಟ್ಟವ್ರ, ಅಲ್ಲ ಶಕುಂತಲಾ ಅಮ್ಮರು ಈ ರೀತಿ ಇದ್ದಾರೆ ಅಂತ ನಾನು ನಿಜವಾಗ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ. ಆ ಜಯದೇವ್ ಜೊತೆಗೆ ಸೇರಿಕೊಂಡು ನಿಮ್ಮ ಪ್ರಾಣನೇ ತೆಗಿಯೋಕೆ ಹೊರಟಿದ್ದಾರೆ, ಅಲ್ಲ ಒಂದು ಪ್ರಾಣನ ತೆಗೆಯೋದು ಇಷ್ಟು ಸುಲಭನ ಅವ್ರ ಪ್ರಕಾರ ಅಂತ ಸೃಜನ್ ಹೇಳಿದ ತಕ್ಷಣ, ಅವರು ಕೆಟ್ಟೋಗಿ ತುಂಬ ದಿನ ಆಗಿದೆ, ಆದರೆ ಅವ್ರ ಬಂಡವಾಳ ನಮಗೆ ಇಷ್ಟು ದಿನ ಗೊತ್ತಿರಲಿಲ್ಲ ಅಷ್ಟೇ, ನೋಡ್ತಾ ಇರು, ಇದನ್ನೇ ಇಟ್ಕೊಂಡು ನಾವು ಸಾಕ್ಷಿನ ಕಲೆಕ್ಟ್ ಮಾಡಿ ಗೌತಮ್ ಮುಂದೆ ಅವರಿಬ್ಬರು ಬಂಡವಾಳ ಏನು ಅಂತ ಪ್ರೂವ್ ಮಾಡಬೇಕು, ಆವಾಗಲೇ ಅವ್ರಿಗೆ ಸರಿಯಾಗಿ ಪಾಠ ಕಲ್ಸೋಕೆ ಸಾಧ್ಯ ಅಂತ ಹೇಳಿದ ತಕ್ಷಣ, ಆಗಿದ್ರೆ ಏನು ಮಾಡಬೇಕು ಅಂತ ಸೃಜನ್ ಕೇಳ್ತಾನೆ.
ನಾವು
ಅವನು ಹೇಳೋ ಥರನೇ ನಾನು ಆ ವಾಯ್ಸ್ನ ನಂಬಿಟ್ಟು ಅಲ್ಲಿಗೆ ಹೋಗ್ತೀನಿ, ಸೊ ಅಲ್ಲಿಗೆ ಹೋಗೋದ್ರಿಂದ ನಮಗೆ ಸಾಕ್ಷಿ ಕೂಡ ಸಿಗುತ್ತೆ ಅಂದಿದ ತಕ್ಷಣ, ಮೇಡಮ್ ನೀವೊಬ್ಬರೇ ಮಾತ್ರ ಅಲ್ಲಿಗೆ ಹೋಗೋದು ಬೇಡ, ನಿಮ್ಮ ಜೊತೆ ನಾನು ಕೂಡ ಬರ್ತೀನಿ, ಏನಾದರೂ ಆಗಿ ಹೆಚ್ಚು ಕಮ್ಮಿ ಆದರೆ ತುಂಬ ಕಷ್ಟ ಅಂದಿದ ತಕ್ಷಣ ಭೂಮಿಕಾ ಕೂಡ ಒಪ್ಕೊಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ಜಯದೇವ್ ಕೂಡ ಇಲ್ಲಿ ಗೌತಮ್ ವಾಯ್ಸಲ್ಲಿ ಭೂಮಿಕಾಗೆ ಕಾಲ್ ಮಾಡ್ತಾನೆ. ಭೂಮಿಕಾಗೆ ಮುಂಚೆನೇ ಎಲ್ಲ ಗೊತ್ತಿತ್ತು ಅಲ್ವಾ, ಅವಳು ಕೂಡ ಸರಿಯಾಗಿ ಡ್ರಾಮಾ ಮಾಡಿಬಿಟ್ಟು, ಗೌತಮ್ ಅವರೇ ನಾನು ಇವಾಗ ಬಂದೆ, ನೀವೇನು ತಲೆ ಕೆಡ್ಸ್ಕೋಬೇಡಿ, ನಿಮ್ಗೇನು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಗೌತಮ್ ಹತ್ರ ಮಾತಾಡ್ತಾಳೆ ಅಲ್ವಾ, ಆ ರೀತಿನೇ ಜಯದೇವ್ ಹತ್ರ ಮಾತಾಡ್ಬಿಟ್ಟು ಕಾಲ್ನ ಕಟ್ ಮಾಡ್ತಾಳೆ. ಸೃಜನ್, ನಾವು ಇವಾಗ ಸಾಕ್ಷಿನ ಕಲೆಕ್ಟ್ ಮಾಡಬೇಕು ಅಂದರೆ ಆ ಜಯದೇವ್ ಬರೋಕ್ಕಿಂತ ಮುಂಚೆನೇ ಅಲ್ಲಿಗೆ ಹೋಗ್ಬಿಟ್ಟು ಕ್ಯಾಮ್ರಾನ ಫಿಕ್ಸ್ ಮಾಡಬೇಕು.
ಇಲ್ಲ ಅಂದರೆ ನಾವು ಗೌತಮ್ ಮುಂದೆ ಏನೇ ಸತ್ಯ ಹೇಳಿದ್ರೂ ಕೂಡ ಅವರು ನಂಬೋಕೆ ಸಾಧ್ಯನೇ ಇಲ್ಲ. ಸೊ ನಾವು ಆದಷ್ಟು ಬೇಗ ಇಲ್ಲಿಂದ ಹೊರಡಬೇಕು ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಅವ್ರ ಅತ್ತೆ ಹತ್ರ ಬಂದ್ಬಿಟ್ಟು, ನೀವೇನು ತಲೆ ಕೆಡಿಸ್ಕೋಬೇಡಿ, ಇವತ್ತು ಅವ್ರ ಬಂಡವಾಳನ ಬಯಲು ಮಾಡುವಂಥ ದಿನ ಬಂದಿದೆ.
ಅತ್ತೆ
ಅವ್ರ ವಿರುದ್ಧ ನಾನು ಸಾಕ್ಷಿನ ಕಲೆಕ್ಟ್ ಮಾಡ್ಕೊಂಡು ಬಂದು ನಾನು ಗೌತಮ್ ಮುಂದೆ ಅದನ್ನು ಪ್ರೂವ್ ಮಾಡ್ತೇನೆ. ನೀವಿಷ್ಟು ದಿನ ಕಷ್ಟಪಟ್ಟಿರೋದು ಸಾಕು, ಇನ್ನು ಮುಂದೆ ನಾವೆಲ್ಲರೂ ಕೂಡ ಈ ಮನೆನ ಚೆನ್ನಾಗಿ ನೋಡಿಕೊಂಡು ಖುಷಿ ಖುಷಿಯಾಗಿ ಇರಬೇಕು ಅಂತ ಹೇಳ್ತಾಳೆ. ಆದರೂ ಕೂಡ ಭಾಗ್ಯಗೆ ತುಂಬಾ ಭಯ ಆಗ್ತಾ ಇರುತ್ತೆ. ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ, ನನ್ನ ಜೊತೆ ಸೃಜನ್ ಕೂಡ ಬರ್ತಾ ಇದ್ದಾನೆ, ನಾವಿಬ್ಬರು ಹೋಗ್ಬಿಟ್ಟು ಆದಷ್ಟು ಬೇಗ ಬರ್ತೀವಿ ಅಂತ ಹೇಳ್ಬಿಟ್ಟು ಈ ಕಡೆ ಸೃಜನ್ ಹತ್ರ ಬರ್ತಾಳೆ. ಎಲ್ಲ ರೆಡಿ ಇದೆ ತಾನೆ ಅಂತ ಭೂಮಿಕಾ ಕೇಳ್ಕೊಂಡ್ಬಿಟ್ಟು ಇಬ್ಬರು ಕೂಡ ಅಲ್ಲಿದ್ದ ಹೊರಡ್ತಾರೆ. ಸೊ ಜಯದೇವ್ ಬರೋಕ್ಕಿಂತ ಮುಂಚೆನೆ ಭೂಮಿಕಾ ಮತ್ತೆ ಸೃಜನ್ ಇಬ್ಬರು ಕೂಡ ಆ ಫ್ಯಾಕ್ಟ್ರಿಗೆ ಬರ್ತಾರೆ. ಬಂದ್ಬಿಟ್ಟು ಈ ಕಡೆ ಎಲ್ಲಾದರೂ ಕ್ಯಾಮ್ರಾನ ಫಿಕ್ಸ್ ಮಾಡಬೇಕು, ಅವ್ರೇನೇನು ಮಾಡ್ತಾರೆ ಅಲ್ವಾ ಅದೆಲ್ಲದೂ ಕೂಡ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಬೇಕು ಅಂತ ಈ ಕಡೆ ಭೂಮಿಕಾ ಕೂಡ ಸೃಜನ್ ಹತ್ರ ಮಾತಾಡ್ಬಿಟ್ಟು ಕ್ಯಾಮ್ರಾನ ಫಿಕ್ಸ್ ಮಾಡಬೇಕು ಅಂತ ಕಡೆ ಹೋಗ್ತಾ ಇರ್ತಾರೆ.
ಒಳ
ಅದೇ ಟೈಮ್ಗೆ ಈ ಕಡೆ ಜಯದೇವ್ ಕೂಡ ಗೇಟ್ನ ಓಪನ್ ಮಾಡ್ಕೊಂಡು ಬಂದಿದ ತಕ್ಷಣ ಭೂಮಿಕಾ ಮತ್ತು ಸೃಜನ್ ಇಬ್ರಿಗೂ ಕೂಡ ಯಾರೋ ಬಂದರು ಅಂತ ಗೊತ್ತಾಗ್ಬಿಟ್ಟು ಕ್ಯಾಮ್ರಾನ ಫಿಕ್ಸ್ ಮಾಡ್ದೇನೆ ಬಚ್ಚಿಡ್ಕೊಂಡು ಬಿಡ್ತಾರೆ. ಸೊ ಹಾಗಿದ್ರೆ ಇಲ್ಲಿ ಜಯದೇವು ಭೂಮಿಕಾ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಅನ್ಕೊಂಡಿರ್ತಾನೆ ಅಲ್ವಾ, ಅದು ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕೆಂದ್ರೆ ಭೂಮಿಕಾ ಅಲ್ಲಿದ್ದ ತಪ್ಪಿಸ್ಕೊಂಡು ಸೀದಾ ಮನೆಗೆ ಬಂದಿರ್ತಾಳೆ.
ಅವಳು.
ಅವಳು ಅನ್ಕೊಂಡ ಹಾಗೆ ಅಲ್ಲಿ ಸಾಕ್ಷಿನೂ ಕೂಡ ಕಲೆಕ್ಟ್ ಮಾಡ್ಕೊಂಡು ಬರೋಕೆ ಆಗಿರೋದಿಲ್ಲ. ಬಂದಿದ ತಕ್ಷಣನೇ ಇದೆಲ್ಲ ಮಾಡಿದ್ದು ನೀವೇ ಅಂತ ಹೇಳಿದ ತಕ್ಷಣ ಶಕುಂತಲಾ ಕೂಡ ಹೋಗಿ ಗೌತಮ್ ಹತ್ರ ಹೇಳ್ತೀಯಾ, ಬೇಕಿದ್ರೆ ಹೇಳ್ಕೊ, ಯಾಕೆ ಅಂದರೆ ಅವನು ನಾನು ಸಾಕಿರೋ ನಾಯಿ, ಅಷ್ಟು ಸುಲಭವಾಗಿ ಈ ಅಮ್ಮನ ಮೇಲೆ ಅನುಮಾನ ಪಡೋದಿಲ್ಲ ಅಂತ ಹೇಳ್ದಾಗ್ಲೇನೆ ಭೂಮಿ ಕೋಪ ಮಾಡಿಕೊಂಡು ಶಕುಂತಲಾ ಕೆನ್ನೆಗೆ ಸರಿಯಾಗಿ ಬಾರಿಸಿರ್ತಾಳೆ. ಸೊ ಈ ಎಪಿಸೋಡ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. Thank you so much everyone.